You're gambling with the lives of millions of people.
I'm the president in war. Yes.
कभी कभी हम लोग कहते हैं ना आउट ऑफ सिलेबस, वो तो बिल्कुल आउट ऑफ सिलेबस है। So
How do you see Trump as a friend or as a threat to India's interest?
ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ Ukraine ವಿರುದ್ಧ ರೊಚ್ಚಿಗೆದ್ದು ಕೂತಿದ್ದಾರೆ. ಅದರಲ್ಲೂ ಕೂಡ ತಾವು ಹೇಳಿದ ಮಾತು ಕೇಳಿ russia ಜೊತೆಗೆ ಸಂಧಾನವನ್ನ ಮಾಡಿಕೊಳ್ಳಿಕ್ಕೆ ಒಪ್ಪಿಗೆ ಸೂಚಿಸದ Ukraine ಅಧ್ಯಕ್ಷನ ವಿರುದ್ಧ ಕೆಂಡವಾಗಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಇಂತಹ ಸಮಯದಲ್ಲೇ ಅಮೆರಿಕ ಪ್ರವಾಸವನ್ನ ಕೈಗೊಂಡಿದ್ದ Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿಗೆ ಸರಿಯಾದ ಪಾಠವನ್ನ ಕಲಿಸಿದ್ದಾರೆ ಟ್ರಂಪ್. russia ವಿರುದ್ಧ ಸತತ ಮೂರು ವರ್ಷಗಳಿಂದ ಯುದ್ಧ ಮಾಡ್ತಾ ಇರುವಂತಹ Ukraine ಅನೇಕ ಸಮಸ್ಯೆಯನ್ನ ಎದುರಿಸ್ತಾ ಇದೆ. ಅದರಲ್ಲೂ ಕೂಡ Ukraine ಇನ್ನೇನು ಸಂಪೂರ್ಣವಾಗಿ ತನ್ನ ಭೂಮಿಯನ್ನ russia ಸೇನೆ ವಶಕ್ಕೆ ಒಪ್ಪಿಸುವ ಹಂತಕ್ಕೆ ತಲುಪಿದೆ. ಹೀಗಿದ್ರೂ ಕೂಡ russia ಜೊತೆಗೆ ಸಂಧಾನ ಮಾತುಕತೆ ನಡೆಸಿ ಯುದ್ಧಕ್ಕೆ ವಿರಾಮ ಹಾಕುವ ಕೆಲಸಕ್ಕೆ ವೊಲೊಡಿಮಿರ್ ಜೆಲೆನ್ಸ್ಕಿ ಮುಂದಾಗ್ತಾ ಇಲ್ಲ. ಇದು ಟ್ರಂಪ್ ಸೇರಿದಂತೆ ಜಗತ್ತಿನ ಹಲವು ದೇಶಗಳ ನಾಯಕರ ಕೋಪಕ್ಕೆ ಕಾರಣವಾಗಿದ್ದು, ದೊಡ್ಡ ಚರ್ಚೆ ನಡೆಯುವಾಗಲೇ Ukraine ಅಧ್ಯಕ್ಷನಿಗೆ ಅಮೆರಿಕದಲ್ಲಿ ಅವಮಾನ ಆಗಿದೆ. ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಅಧಿಕೃತ ಕಚೇರಿಗೆ ಭೇಟಿ ಕೊಟ್ಟಿದ್ದಂತಹ ಸಮಯದಲ್ಲಿ Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಮತ್ತು ಡೊನಾಲ್ಡ್ ಟ್ರಂಪ್ ಅವರ ನಡುವೆ ಭಾರೀ ದೊಡ್ಡ ವಾಗ್ವಾದ ಆಗಿದೆ ಅಂತ ವರದಿಯಾಗಿದೆ. ಅದರಲ್ಲೂ ಕೂಡ ಇದೇ ವೇಳೆ ಅಮೆರಿಕದ ಉಪಾಧ್ಯಕ್ಷ ಕೂಡ ವೊಲೊಡಿಮಿರ್ ಜೆಲೆನ್ಸ್ಕಿ ವಿರುದ್ಧ ಗರಂ ಆಗಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಮೂಲಕ ಇಷ್ಟು ದಿನ ತಣ್ಣಗೆ ಇದ್ದ ಅಮೆರಿಕ ಇದೀಗ Ukraine ವಿರುದ್ಧ ರೊಚ್ಚಿಗೆದ್ದಿದೆ. ಅಲ್ಲದೆ ನಾವು ಹೇಳಿದ್ದನ್ನ ಕೇಳದೆ ಇದ್ರೆ ತೊಲಗಿ ಅನ್ನುವ ರೀತಿಯಲ್ಲೇ ಸಂದೇಶ ರವಾನೆ ಆಗಿದೆ Ukraine ಗೆ. ಸ್ನೇಹಿತರೆ, ಇದರ ಕುರಿತು ಇದೀಗ ಭಾರತ ಸೇರಿದಂತೆ ಅನೇಕ ದೇಶಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು Jaishankar ಅವರು ಮೊನ್ನೆ Youth for a Viksit Bharat ಕುರಿತು ನವದೆಹಲಿಯ ಹಂಸರಾಜ್ ಕಾಲೇಜಿನ ವಿದ್ಯಾರ್ಥಿಗಳೊಂದಿಗೆ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಆ ಸಂದರ್ಭದಲ್ಲಿ Jaishankar ಅವರಿಗೆ ಡೊನಾಲ್ಡ್ ಟ್ರಂಪ್ ಅವರ ಕುರಿತು ಪ್ರಶ್ನೆಯನ್ನ ಕೇಳಿದಾಗ ಏನ್ ಹೇಳಿದಾರಂತ ಅಂದ್ರೆ, ಅಧ್ಯಕ್ಷ ಟ್ರಂಪ್ ಮತ್ತು Ukraine ಜೆಲೆನ್ಸ್ಕಿ ನಡುವೆ ಭೀಕರ ಒಂದು ಮಾತಿನ ಸಮರ ನಡೀತಲ್ವಾ, ಇದರ ಕುರಿತು ಒಂದ್ ರೀತಿಯಲ್ಲಿ ಏನಂತ ಹೇಳಿದ್ರೆ ಇಡೀ ವಿಶ್ವದಲ್ಲಿಯೇ ತಲ್ಲಣವನ್ನ ಸೃಷ್ಟಿಸಿರುವಂತೆ ಕಾಣ್ತಾ ಇದೆ. ಇನ್ನು ಓವಲ್ ಕಚೇರಿಯಲ್ಲಿ ಇಂತಹ ದೃಶ್ಯಗಳನ್ನ ನೋಡಿದ ನಂತರ ಡಿಪ್ಲೊಮೆಟಿಕ್ ಜಗತ್ತು ಅಥವಾ ರಾಜತಾಂತ್ರಿಕ ಜಗತ್ತು ಒಂದ್ ರೀತಿಯಲ್ಲಿ ಆಘಾತ ಹಾಗೆ ಆಶ್ಚರ್ಯಕ್ಕೆ ಒಳಗಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ವಿದೇಶಾಂಗ ಸಚಿವ ಡಾಕ್ಟರ್ Jaishankar ಅವರು ನಲವತ್ತ ಏಳನೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಔಟ್ ಆಫ್ ಸಿಲೆಬಸ್ ವ್ಯಕ್ತಿ ಅಂತ ಹೇಳಿ ಕರೆದಿದ್ದಾರೆ. ಇದು ಒಂದು ರೀತಿಯಲ್ಲಿ ಇನ್ನಷ್ಟು ಆಶ್ಚರ್ಯ ಹಾಗೆ ಚರ್ಚೆಗೆ ಎಡೆ ಮಾಡಿಕೊಡುವಂತಹ ವಿಷಯ.
वो एक किस्म से I would call him an American nationalist. जो जो कभी कभी हम लोग कहते हैं ना आउट ऑफ सिलेबस, वो तो बिल्कुल आउट ऑफ सिलेबस है। So
How do you see Trump as a friend or as a threat to India's interest?
भाई अभी उनके मेहमान बन के आए हैं, हाँ? उनके उद्घाटन शपथ ग्रहण में गए थे, अच्छा ट्रीटमेंट दिया हमको। अब उसी का अपना मैसेज होता है ना। नहीं, बट सीरियसली देखिए, वो I feel वो एक किस्म से I would call him an American nationalist. और उनको लगता है कि जो अमेरिका के लिए करना चाहिए, and because America America is a very America ने पिछले अस्सी साल में पूरी दुनिया की एक किस्म से जिम्मेदारी ली है और उनको लगता है कि unnecessarily we spend money on many things we should not have done, we should have instead focused on the American people. ये उनकी सोच है। Our issue today is we have, you know, our relations with America are good. Modi ji's personal relations with Trump is good. When I look, you know, what are their policies, there is nothing which is country to country negative about us. So I am quite confident that yes, he will change many things. You know, जो जो कभी कभी हम लोग कहते हैं ना आउट ऑफ सिलेबस, वो तो बिल्कुल out of syllabus है। So we have to conduct foreign policy out of syllabus. And if you can conduct foreign policy out of syllabus, you know, I think I think it will it will uh, work well. But overall, I, I look, वो दो हज़ार बीस में भारत आए थे। He has very good impressions of that visit.
ಒಟ್ನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ನಡೆಯ ಕುರಿತು ಇದೀಗ ಪ್ರಪಂಚದ ಅನೇಕ ಭಾಗಗಳಲ್ಲಿ, ಅನೇಕ ದೇಶಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಚರ್ಚೆಗಳು ನಡೀತಾ ಇದೆ. ತುಂಬಾ ದೇಶಗಳು ಅಂದ್ರೆ russia ಸೇರಿ ಅನೇಕ ದೇಶಗಳು ಅಮೆರಿಕಗೆ ಸಪೋರ್ಟ್ ಮಾಡ್ತಾ ಇದ್ರೆ, ಯಾಕಂತ ಹೇಳಿದ್ರೆ ಡೊನಾಲ್ಡ್ ಟ್ರಂಪ್ ಅಲ್ಲಿ ಅಧ್ಯಕ್ಷರಾದ ನಂತರದಲ್ಲಿ russia ಗೆ ಹತ್ತಿರವಾಗ್ತಾ ಇದ್ದಾರೆ. ಹಾಗಾಗಿ russia ಮುಂತಾದ ದೇಶಗಳು ಅಮೆರಿಕಕ್ಕೆ ಸಪೋರ್ಟ್ ಮಾಡ್ತಾ ಇದ್ರೆ, ಈಸ್ಟೋನಿಯಾ ಅಂತಹ ಪುಟ್ಟ ದೇಶ ಮುಂತಾದ ದೇಶಗಳು Ukraine ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಏನಂತ ಹೇಳಿದ್ರೆ Ukraine ಮಾತ್ರ ನಾನು ತಗ್ಗೋದೇ ಇಲ್ಲ, ಬಗ್ಗೋದೇ ಇಲ್ಲ, ಜಗ್ಗೋದೇ ಇಲ್ಲ ಅನ್ನುವ ರೀತಿಯಲ್ಲಿ russia ವಿರುದ್ಧ ತೊಡೆ ತಟ್ಟಿದ್ರೆ, ಟ್ರಂಪ್ ನಾನು ಕೊಟ್ಟಂತಹ ಮಾತು ಅಂತ ಹೇಳಿದ್ರೆ ನಾನು ಅಧಿಕಾರಕ್ಕೆ ಬಂದ ನಂತರದಲ್ಲಿ ನಾನು ಈ ಯುದ್ಧವನ್ನು ನಿಲ್ಲಿಸ್ತೀನಿ ಅಂತ ಹೇಳಿದ್ರಲ್ವಾ, ಅದನ್ನು ಹೇಗಾದ್ರೂ ಮಾಡಿ ನೆರವೇರಿಸಬೇಕು ಅನ್ನುವಂತಹ ಒಂದು ಜಟಾಪಟಿಗೆ ಬಿದ್ದಂತೆ, ಒಂದು ಹಠಕ್ಕೆ ಬಿದ್ದಂತೆ ಕಾಣ್ತಾ ಇದೆ.